ಒಂದು ರೌಡಿ ಶೀಟರ್ನ ಹತ್ಯೆ ಆದದ್ದು, ಅದು ಹತ್ಯೆಯನ್ನು ನಾವು ಖಂಡಿಸ್ತೇವೆ, ಖಂಡಿತವಾಗಿಯೂ ಖಂಡಿಸುವಂಥದ್ದೇ. ಪ್ರೊಟೆಸ್ಟ್ಗೆ, ಈ ಒಂದು ಚಲೋಗೆ ಬಜ್ಪೆಯಲ್ಲಿ, Bajpe ಒಂದು ಸಣ್ಣ ಒಂದು ಊರು, ಅಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಅವಕಾಶವನ್ನು ಡಿಪಾರ್ಟ್ಮೆಂಟ್ ನೀಡಬಾರ್ದು.
ಏನಾದರೂ ನಡೆದರೆ ಅಲ್ಲಿ ನಡೆಯುವ ಆ ಭಾಷಣ ಅದು ನಮ್ಮ ಧರ್ಮದ ಬಗ್ಗೆ ಅವಹೇಳನ ಮಾಡುವುದಾಗಲಿ ಅಥವಾ ಪ್ರವೋಕ್ ಮಾಡೋದಾಗೆ ನಡೆದ ಹಾಗೆ ನೀವು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕು. ಸಾಧಾರಣವಾಗಿ ಇಂತಹ ಪ್ರತಿಭಟನೆ ಎಲ್ಲ ನಡೆದು ಅವರು ವಾಪಸ್ ಹೋಗುವಾಗ ಅಲ್ಲಿ ಪ್ರಚೋದನಾತ್ಮಕವಾದ ಭಾಷಣಗಳಿಂದ ಪ್ರಚೋದಿತರಾದ ಯುವಜನತೆ ಮಸೀದಿಗಳಿಗೆ, ಮನೆಗಳಿಗೆ, ಅಂಗಡಿಗಳಿಗೆ ಕಲ್ಲು ಬಿಸಾಡುವುದು, ಇನ್ನಿತರ ಉದ್ರೇಕವಾಗುವಂಥ ಕೆಲವು ಸನ್ನಿವೇಶಗಳನ್ನು ನಿರ್ಮಾಣ ಮಾಡುವಂಥ ಕೆಲವು ಘಟನೆಗಳು ಈ ಹಿಂದೆ ಕೂಡ ನಡೆದಿದೆ. Bajpe ಮಾತ್ರ ಅಲ್ಲ, Bajpe ಪರಿಸರದಲ್ಲಿ ಕೂಡ.
ಒಂದು ವೇಳೆ ನೀಡಿ ಅಲ್ಲಿ ಏನಾದರೂ ಅಹಿತಕರ ಘಟನೆಗಳು ನಡೆದಲ್ಲಿ ಇಲ್ಲಿಯ ಪೊಲೀಸ್ ಇಲಾಖೆ, ಹಾಗೆಯೇ ಇಲ್ಲಿಯ ಸರ್ಕಾರ, ಹಾಗೆಯೇ ಇಲ್ಲಿಯ ಜಿಲ್ಲಾಡಳಿತ ಇದಕ್ಕೆ ಪೂರ್ಣ ಹೊಣೆಯನ್ನು ಹೊರಬೇಕು, ಇದರ ಜವಾಬ್ದಾರಿಯನ್ನು ಇಲ್ಲಿಯ ಜಿಲ್ಲಾಡಳಿತ ಹೊರಬೇಕು. ಬಜ್ಪೆಯಲ್ಲಿ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ನಾಡಿದ್ದು ಅಂದರೆ ಮೇ 25ರಂದು ಬಜ್ಪೆಯಲ್ಲಿ Bajpe ಚಲೋ ಎಂಬಂತಹ ಒಂದು ಕಾರ್ಯಕ್ರಮವನ್ನು ಬಜರಂಗದಳ ವಿಶ್ವ ಹಿಂದೂ ಪರಿಷತ್ ಹಮ್ಮಿಕೊಂಡಿದೆ. ನಾವು ಹೇಳುವುದೇನಂತ ಹೇಳಿದರೆ, ಒಂದು ರೌಡಿ ಶೀಟರ್ನ ಹತ್ಯೆ ಆದದ್ದು, ಅದು ಹತ್ಯೆಯನ್ನು ನಾವು ಖಂಡಿಸ್ತೇವೆ, ಖಂಡಿತವಾಗಿಯೂ ಖಂಡಿಸುವಂಥದ್ದೇ. ಇಲ್ಲಿ ಡಿಪಾರ್ಟ್ಮೆಂಟ್ ಇದೆ, ಇಲ್ಲಿ ಕೋರ್ಟ್ ಇದೆ, ಪ್ರತಿಯೊಂದಿದೆ. ಹಾಗಾಗಿರುವಾಗ ಅಂತಹ ಇದು ನಡೀಬಾರ್ದು, ಅಂಥ ಘಟನೆಗಳು ನಡೀಬಾರ್ದು. ಮೊದಲನೇದಾಗಿ ಹೇಳುವಂಥದ್ದು, ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಪ್ರೊಟೆಸ್ಟ್ಗೆ, ಈ ಒಂದು ಚಲೋಗೆ ಬಜ್ಪೆಯಲ್ಲಿ, Bajpe ಒಂದು ಸಣ್ಣ ಒಂದು ಊರು, ಅಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಅವಕಾಶವನ್ನು ಡಿಪಾರ್ಟ್ಮೆಂಟ್ ನೀಡಬಾರ್ದು. ಒಂದು ವೇಳೆ ನೀಡಿ ಅಲ್ಲಿ ಏನಾದರೂ ಅಹಿತಕರ ಘಟನೆಗಳು ನಡೆದಲ್ಲಿ ಇಲ್ಲಿಯ ಪೊಲೀಸ್ ಇಲಾಖೆ, ಹಾಗೆಯೇ ಇಲ್ಲಿಯ ಸರ್ಕಾರ, ಹಾಗೆಯೇ ಇಲ್ಲಿಯ ಜಿಲ್ಲಾಡಳಿತ ಇದಕ್ಕೆ ಪೂರ್ಣ ಹೊಣೆಯನ್ನು ಹೊರಬೇಕು, ಇದರ ಜವಾಬ್ದಾರಿಯನ್ನು ಇಲ್ಲಿಯ ಜಿಲ್ಲಾಡಳಿತ ಹೊರಬೇಕು. ಒಂದು ವೇಳೆ ಈ ಒಂದು ಕಾರ್ಯಕ್ರಮವನ್ನು ನಡೆಸುವುದಿದ್ದರೂ ಸೂಕ್ತವಾದ ಭದ್ರತೆ, ಚೆಕ್ ಪೋಸ್ಟ್ಗಳನ್ನು ಅಳವಡಿಸುವಂಥದ್ದು, ನಾಕಾಬಂದಿ, CC camera, drone ಮುಂತಾದವುಗಳನ್ನು ಅಳವಡಿಸಿಕೊಂಡು ಸೂಕ್ತ ಮೆನ್ನುಗಳನ್ನು ಅಳವಡಿಸಿ ಸೂಕ್ತ ಭದ್ರತೆಯನ್ನು ನೀಡಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮೇ 25ರಂದು ಬಜ್ಪೆಯಲ್ಲಿ Bajpe ಚಲೋ ಎಂಬ ಹೆಸರಿನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು, ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು, ಕೆಲವು ಡಿಮ್ಯಾಂಡ್ಗಳನ್ನಿಟ್ಟು ಒಂದು ಕಾರ್ಯಕ್ರಮವನ್ನು ಬಜ್ಪೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಬಗ್ಗೆ ಇವತ್ತು ನಮ್ಮ ಕಮಿಷನರ್ ಅವರು ನಮ್ಮ Bajpe ಮಸೀದಿಯ ಸಮಿತಿಯನ್ನು, ಕಾರ್ಯಕಾರಿ ಸಮಿತಿಯನ್ನು ಇವತ್ತು ಕರೆದಿದ್ದರು. ಆದಷ್ಟು ಆ ಕಾರ್ಯಕ್ರಮ ನಡೆಯದ ಹಾಗೆ ನಾವು ಟ್ರೈ ಮಾಡ್ತಾ ಇದ್ದೇವೆ. ಒಂದು ವೇಳೆ ಆ ಕಾರ್ಯಕ್ರಮ ನಡೆದರೆ ನಮ್ಮ ಸಮುದಾಯದ ಯುವಕರನ್ನು, ಸಮುದಾಯದ ಜನತೆಯನ್ನು ಯಾವುದೇ ಅನಪೇಕ್ಷಿತ ಘಟನೆಗಳು ನಡೆಯದ ಹಾಗೆ ನೀವೆಲ್ಲರೂ ಜವಾಬ್ದಾರಿಯನ್ನು ತೆಗೆಯಬೇಕು, ನೀವೆಲ್ಲರೂ ಸಹಕರಿಸಬೇಕು ಅಂತ ಹೇಳಿ ಒಂದು ವಿನಂತಿಯನ್ನು ಕಮಿಷನರ್ ಅವರು ಮಾಡಿದ್ದಾರೆ. ಇವತ್ತು ನಾವು ಕೂಡ ಅವರ ಹತ್ರ ಹೇಳಿದ್ದೇವೆ, ಈ ಕಾರ್ಯಕ್ರಮ ಒಂದು ವೇಳೆ ನೀವು ಏನಾದರೂ ನಡೆದರೆ ಅಲ್ಲಿ ನಡೆಯುವ ಆ ಭಾಷಣ ಅದು ನಮ್ಮ ಧರ್ಮದ ಬಗ್ಗೆ ಅವಹೇಳನ ಮಾಡುವುದಾಗಲಿ ಅಥವಾ ಪ್ರವೋಕ್ ಮಾಡೋದಾಗೆ ನಡೆದ ಹಾಗೆ ನೀವು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಸೂಕ್ತ ಭದ್ರತಾ ಏರ್ಪಾಡುಗಳನ್ನೆಲ್ಲ ಮಾಡಬೇಕು ಅಂತ ಹೇಳಿ ನಾವು ಕಮಿಷನರ್ಗೆ ರಿಕ್ವೆಸ್ಟ್ ಕೂಡ ಮಾಡಿದ್ದೇವೆ. ಅವರು ಕೂಡ ಎಲ್ಲ ವಿಧದ ಭದ್ರತೆ ಮತ್ತು ಎಲ್ಲ ಕಾರ್ಯಕ್ರಮದ ಪ್ರತಿಯೊಂದು ಇಂಚಿಂಚು ಸನ್ನಿವೇಶಗಳನ್ನು ಶೂಟ್ ಮಾಡುವ ಅಥವಾ ಇನ್ನು ಎಲ್ಲ ವಿಧದ ಭದ್ರತೆಯನ್ನು ಮಾಡುವ ಭರವಸೆ ಕೂಡ ಅವರು ನೀಡಿದ್ದಾರೆ. ಸಾಧಾರಣವಾಗಿ ಇಂತಹ ಪ್ರತಿಭಟನೆ ಎಲ್ಲ ನಡೆದು ಅವರು ವಾಪಸ್ ಹೋಗುವಾಗ ಅಲ್ಲಿ ಪ್ರಚೋದನಾತ್ಮಕವಾದ ಭಾಷಣಗಳಿಂದ ಪ್ರಚೋದಿತರಾದ ಯುವಜನತೆ ಮಸೀದಿಗಳಿಗೆ, ಮನೆಗಳಿಗೆ, ಅಂಗಡಿಗಳಿಗೆ ಕಲ್ಲು ಬಿಸಾಡುವುದು, ಇನ್ನಿತರ ಉದ್ರೇಕವಾಗುವಂಥ ಕೆಲವು ಸನ್ನಿವೇಶಗಳನ್ನು ನಿರ್ಮಾಣ ಮಾಡುವಂಥ ಕೆಲವು ಘಟನೆಗಳು ಈ ಹಿಂದೆ ಕೂಡ ನಡೆದಿದೆ. Bajpe ಮಾತ್ರ ಅಲ್ಲ, Bajpe ಪರಿಸರದಲ್ಲಿ ಕೂಡ ಆ ರೀತಿಯ ಯಾವುದೇ ಒಂದು ಘಟನೆಗಳು ಮರುಕಳಿಸದಂತೆ, ನಡೆಯದಂತೆ ನೋಡಬೇಕಂತ ಹೇಳಿ ಮನವಿ ಮಾಡಿದೆ.